ಅಲ್ಲೋಡು ಹೆಂಗ್ ಅಂಟ್ಕೊಂತು.
Paper paper.
ಏ ಸರ ಪಟಾಕಿ ಇನ್ನ ಹಂಗೆ ಇದೆ.
ಫುಲ್ ಡ್ರೆಸ್ ಎಲ್ಲ ಇದಾಯ್ತು. ಏನಿದೆಲ್ಲ?
ಸುಟ್ಟಿರೋದೆ.
ನೀನು ಅಳ್ಳೋದು ಹಾಕೋ ಅವಳಿಗೆ.
ಅಳ್ತಾ ಇದೆಯಾ Deeksha?
Hey guys, welcome back to our YouTube channel Crazy Sisters Teju and Deeksha. Yay! So guys, ಇವತ್ತು ಲಾಸ್ಟ್ ಡೇ ಆಫ್ ದೀಪಾವಳಿ. ತಿರ್ಗಾ ಹೇಳ್ತೀವಿ, ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಷ್ಟು ಸಲ ಹೇಳ್ತೀವಿ ಅಲ್ಲ.
ನಾವೆಲ್ಲ ಏನಕ್ಕೆ ಹಿಂಗಿದ್ದೀವಿ ಅಂತಂದ್ರೆ ಎಲ್ಲ ರೆಡಿ ಆಗಬೇಕು.
ನಾನೇನು ಹಚ್ಕೊಂಡಿಲ್ಲ ನನ್ನ ಮುಖಕ್ಕೆ, ಕ್ರೀಮ್ ಕೂಡ ಹಚ್ಕೊಂಡಿಲ್ಲ.
Very bad.
ಈ ಅಕ್ಕ ನೋಡಿ ಬೊಟ್ಟೆಲ್ಲ ಇಟ್ಕೊಂಡಿಲ್ಲ, ಆದರೆ ನಾನು ಕ್ರೀಮ್ ಕೂಡ ಹಚ್ಕೊಂಡಿಲ್ಲ. Full natural beauty.
Oh my god. ಇವಾಗ 4:30. ನಾನು ಹೇಳಿದ್ನಲ್ಲ ನಮ್ಮ ಮಮ್ಮಿ ಪಾರ್ಲರ್ ಪೂಜೆ ಮಾಡ್ತೀವಿ ಅಂತ ಅಂದ್ಬಿಟ್ಟು, ಆಮೇಲೆ ಗಾಡಿ ಪೂಜೆ ಆಯಿತು ಬಿಡು. ಅಂಗಡಿ ಪೂಜೆ ಮಾಡೋ ಟೈಮಲ್ಲಿ ಆ ಗಾಡಿಗೂ ಪೂಜೆ ಮಾಡ್ಬಿಟ್ಟು ಹಂಗೆ ಪೂಜೆ ಮಾಡಿ ಎಲ್ಲ ಸ್ವೀಟೆಲ್ಲ ತಿಂದು ಕಲರ್ ಪೂರಿ ತಿಂತೀವಿ. ಸೊ ಇವಾಗ ಹೋಗ್ಬಿಟ್ಟೆಲ್ಲ ಡೆಕೋರೇಟ್ ಮಾಡಬೇಕು ಪಾರ್ಲರ್ನ. ಆಮೇಲೆ ನಾವು ಬಂದ್ಬಿಟ್ಟು ರೆಡಿ ಆಗಬೇಕು ತಿರ್ಗಾ. ಮತ್ತು ನಾನು 5 ಇಯರ್ಸಾ 7 ಇಯರ್ಸ್ ಹಳೆ ಡ್ರೆಸ್ನ ಹಾಕ್ಕೊಂಡಿದ್ದೀನಿ. ಮತ್ತು ಅದಿನ್ನ ಪರ್ಫೆಕ್ಟಾಗಿ ಫಿಟ್ ಆಗ್ತಾಯಿದೆ ನನಗೆ, ಒಂಚೂರು ಓಪನ್ ಮಾಡೋದು ಬೇಕಾಗಿಲ್ಲ. ಆ್ಯಂಡ್ ಇದು ಬಂದ್ಬಿಟ್ಟು ನಮ್ಮ ಅಜ್ಜಿ
ಏನು ಸುಂಟ
ಅಜ್ಜಿ ಹೊಲ್ದಿರೋ ಡ್ರೆಸ್ಸು ಸೀರೆಯಿಂದ. ಸೊ ಅದು ಹಾಕೊಂಡಿದ್ದಾಳೆ ದೀಕ್ಷಾ.
ಎಷ್ಟು ಡ್ರೆಸ್ ಹೊಲಿತಾರೆ ಅನ್ಕೊಂಡಿದ್ರು ನಮ್ಮ ಅಜ್ಜಿ.
ನಾನು ತಿರುಗ್ತೀನಿ, ನನಗೂ ಕಾಣುತ್ತೆ. ನನಗೂ ಗೈಸ್ ಈ ಥರ ಇದೆ. ಆಮೇಲೆ ದುಪಟ್ಟ ಎಲ್ಲ ಇದೆ.
ಆಮೇಲೆ ನಂದು ಇದು ಕಟ್ಟೋದಕ್ಕೆ ಡಿಸೈನ್ ಎಲ್ಲ ಇದು ಕೊಟ್ಟಿದ್ದಾರೆ, ಮತ್ತೆ ಇಲ್ಲೂ ಡಿಸೈನ್.
ಓಕೆ, ಸೊ ಬನ್ನಿ ಇವಾಗ ಪಾರ್ಲರ್ಗೆ ಹೋಗೋಣ. ಮತ್ತೆ ಏನೇನು
ಬೇಗ ಡೆಕೋರೇಟ್ ಮಾಡೋಣ, ನಾವು ವಟ ವಟ ಅಂತೀವಿ ನೋಡಿ.
ಹೌದು. ಆಮೇಲೆ ಏನೋ ಹೇಳಕ್ ಬಂದೆ ನಾನು. ಪಾರ್ಲರ್ ಟೂರ್ನ ಕೂಡ ತೋರಿಸ್ತೀನಿ ಎಲ್ಲ ರೆಡಿ ಆದ್ಮೇಲೆ. ಬನ್ನಿ ಹೋಗೋಣ. ಸೊ ಗೈಸ್, ಇದು ಒಂದು ಬ್ಯಾಗು ಆ್ಯಂಡ್ ಇನ್ನೊಂದರಲ್ಲಿ ಫ್ಲವರ್ಸ್ ಇದೆ. ಎಲ್ಲ ಎಲ್ಲ ಎತ್ಕೊಂಡು ಹೋಗ್ತಾ ಇದೀವಿ ಪಾರ್ಲರ್.
This is fake flowers.
ಸರಿ ಬನ್ನಿ ಇವಾಗ ಹೋಗೋಣ.
ಹೇಳು.
ಸೊ ಗೈಸ್, ನಾವು ಪಾರ್ಲರ್ಗೆ ಬಂದಿದ್ದೀವಿ ಇವಾಗ. ಇದೆಲ್ಲ ಹೂವು ಎಲ್ಲ ಹಾಕೋಣ ಅಂದ್ಬಿಟ್ಟು ಒಂಥರ ಚಪ್ಪೆ ಚಪ್ಪೆ ಆಗ್ಬಿಟ್ಟಿರುತ್ತೆ. ಅದಕ್ಕೆ ಹಿಂಗೆ ಅಂದ್ಕೊಂಡ್ರೆ ಬುಷಿ ಬುಷಿಯಾಗಿ ಬರುತ್ತೆ. ಅದಕ್ಕೆ ಕುತ್ಕೊಂಡು ಮಾಡ್ತಾ ಇದೀವೆಲ್ಲ. ಆಮೇಲೆ ಎಲ್ಲ ಕಡೆ ಹಾಕೋಣ, ಸಿಗೋಣ ಆಮೇಲೆ.
ಏನಾರ ಮಾಡ್ತಾಳೆ, ನನ್ನ ಮೇಲೆ ಬಿದ್ದಿಲ್ಲ ಅಂದರೆ ಸಾಕು.
ಬಾಹುಬಲಿ ಗೈಸ್ ನಾನು.
ಬಾಹುಬಲಿ ಬಾಹುಬಲಿ ಅಂತೆ, ಸಸ್ತಾ ಬಾಹುಬಲಿ ಆಯ್ತಾ?
ನೋಡಿ ಗೈಸ್, ಇನ್ನೊಂದು ಕೊಡು.
ಸೊ ಗೈಸ್ ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದೀವಿ ನಾನು ದೀಕ್ಷಾ ಸೇರಿಬಿಟ್ಟು. ಮೇಲ್ಗಡೆ ಅಷ್ಟೊಂದು ಕಾಣಲ್ಲ ಅಂದರು, ಅದಕ್ಕೆ ಹಾಕಿಲ್ಲ. ಸೊ ಗೈಸ್ ನಾವು ಮನೆಗೆ ಏನಕ್ಕೆ ವಾಪಸ್ ಬಂದ್ವಿ ಅಂತಂದರೆ ಯಾರೋ ಒಬ್ರು ಕಸ್ಟಮರ್ ಬಂದಿದ್ರು. ಆಮೇಲೆ ಮಮ್ಮಿ ಇಟ್ಕೊಂಡು ರೆಡಿ ಆಗಿಬಿಟ್ಟು ಬನ್ನಿ, ಎಷ್ಟೊತ್ತಿಗೆ ತರಾಡ್ತೀರಾ ಮನೆಗೆ ಅಂತಂದರು. ಸೊ ಅದಕ್ಕೆ ನಾವು ರೆಡಿ ಆಗೋಣ ಅಂತ ಬಂದಿದ್ದೀವಿ. ಆಮೇಲೆ ಹೋಗ್ತೀವಿ. ಫ್ಲವರ್ ಮಾತ್ರ ಹಾಕಿದ್ದೀವಿ. ಇನ್ನು ಹಿಂಗೆ ವಿಭೂತಿ ಹಾಕ್ಬಿಟ್ಟು ಕುಂಕುಮ ಮಾಡ್ತಾರಲ್ಲ ಅದು, ಆಮೇಲೆ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಬೇಕು. ಇನ್ನು ಪಪ್ಪನೂ ಬಂದಿಲ್ಲ, ಸೊ ಅದಕ್ಕೆ ನಾವು ರೆಡಿ ಆಗಿಬಿಟ್ಟು ಹೋಗೋಣ ಅಂದ್ಕೊಂಡಿದ್ದೀವಿ.
ಸೊ ನಾನು ಒಂದ್ಸಲ ಮುಖ ತೊಳ್ಕೊಂಡ್ಬರ್ತೀನಿ.
ಬನ್ನಿ ರೆಡಿ ಆಗಿದ್ದೀನಿ. ಮತ್ತು ನನ್ನ ಹೇರ್ ಸ್ಟೈಲು ಮೇಲಿಂದ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಈ ಥರ ಎಷ್ಟೊಂದು ಹಾಕಿದ್ದೀನಿ, ಮುಂದೆಯಿಂದ ಅಷ್ಟು ಗೊತ್ತಾಗ್ತಿಲ್ಲ. ಆಮೇಲೆ ನಾನು ಸ್ವಲ್ಪ ವಾಲೆ ಹಾಕ್ಕೊಂಡು ಸರ ಎಲ್ಲ ಬೇಡ ಅಂದ್ಕೊಂಡೆ ಥರ ಹಿಂಗಿದೆ ಅಲ್ವಾ, ಸೊ ನಾನು ಬಳೆ ಎಲ್ಲ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ಮತ್ತು ನನ್ನ ಬೆಸ್ಟ್ ಫ್ರೆಂಡ್ ಒಬ್ಬಳು ಹಳ್ಳಿಯಿಂದ ಬಂದಿದ್ದಾಳೆ ಗಾಯ್ಸ್, ನಾನು ನಿಮಗೆ ಅವಳನ್ನ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ಬಾ.
ಹಾಯ್
ದೀಕ್ಷಾ, ಯಾಕೆ ದೀಕ್ಷಾ ಹಿಂಗೆ ರೆಡಿ ಆಗಿದೆಯಾ?
ಹಾಯ್.
ನೋಡಿ ಆ ಜಡೆಗೂ ಆ ಡ್ರೆಸ್ಗೂ ಅವಳು ಸರಕ್ಕೂ ಆ ಐಲೈನರ್ ಬ್ಲೂ ಕಲರ್ ಹಾಕೊಂಡಿದೆ.
ನನ್ನ ಐಲೈನರ್ ಕಲರ್ಗೂ
ಆ್ಯಂಡ್ ಅವಳ ಡ್ರೆಸ್ಸು ಸರ ನೋಡಿ, ಬಳೆ ನೋಡಿ.
ಹಾಯ್, ನನ್ನ ಕ್ಲಿಪ್ ನೋಡಿ. ನಾನು ಎಲ್ಲಿಂದ ಬಂದಿದ್ದೀನಿ ಗೊತ್ತಾ? ನಾನು ಕೋಲಾರ ಗೋಲ್ಡ್ ಫೀಲ್ಡಿಂದ ಬಂದಿದ್ದೀನಿ. ನಾನು ಅಲ್ಲೆಲ್ಲ ಕೆಲಸ ಮಾಡ್ತೀನಿ ಗೊತ್ತಾ? ನಾನು ಗೋಲ್ಡೆಲ್ಲ ಎತ್ಕೊಂಡ್ಬಿಟ್ಟು ಅದನ್ನು ತೊಳಿತೀನಿ. ನಾನು ಇದು ನೋಡಿ, ಇದೆಲ್ಲ ನೋಡ್ತಿದ್ರಲ್ಲ, ಇದೆಲ್ಲ ಚಿನ್ನದು ಗೊತ್ತಾ?
ಓ ಮೈ ಗಾಡ್. ಸರಿ ಬಾ, ಪಾರ್ಲರ್ಗೆ ಹೋಗೋಣ.
ಬನ್ನಿ.
ಒಂದು ಸಾಮಾನು ಏನೋ ಥರ ಕೇಳಿದರೆ ಅದಕ್ಕೆ ಎತ್ಕೊಂಡು ಹೋಗ್ತಿದ್ದೀವಿ. ಬನ್ನಿ ಪಾರ್ಲರ್ಗೆ ಹೋಗೋಣ. ಇಲ್ಲಿ ಮಮ್ಮಿ ರಿಯಾಕ್ಷನ್ ನೋಡಬೇಕು, ನೀನು ಹೆಂಗೆ ಕಾಣ್ತಿದ್ಯಾ ಅಂತ. ತೆಗಿಯೋಣ ಇರು.
ಚಪ್ಪಲ್ ಚಪ್ಪಲ್ ಚಪ್ಪಲ್.
ಹಳ್ಳಿಯಿಂದ ಬಂದಿದ್ದಾಳಂತೆ.
ನಾನು ಕೋಲಾರಿಂದ ಬಂದಿದ್ದೀನಿ. ನಾನಲ್ಲಿ ಗೋಲ್ಡೆಲ್ಲ ಇಟ್ಕೊಂಡು ತೊಳಿತೀನಿ. ತುಂಬ ಗೋಲ್ಡ್ ಇದೆ, ಇದು ನೋಡಿ, ಗೋಲ್ಡಿಂದ ತಗೊಂಡು.
ಮೋತಿ ಮೋತಿ ಮರಿ ಆಗ್ಬಿಟ್ಟಿದ್ಯಾ?
ಅಯ್ಯೋ, ಹೋದ್ರ ಕಸ್ಟಮರು ಎಲ್ಲ ಜೋರಿಗೆ.
ಆಯ್ತು
ಏಯ್
ಹೋದ್ರು, ಇಲ್ಲಾಂದ್ರೆ ನಂಗೆ ಮರ್ಯಾದೆ ಹೊಡ್ತಾಯಿತ್ತು.
ಗಾಯ್ಸ್, ಅಷ್ಟ್ರಲ್ಲಿ ಮಮ್ಮಿ ರೆಡಿ ಮಾಡಿಬಿಟ್ಟಿದ್ದಾರೆ ಅಷ್ಟು ಬೇಗ.
ಬನ್ನಿ ಪಟಾಕಿ ಹೊಡಿಯೋಣ.
ಸಾಕಾ ಮಮ್ಮಿ ಚೇರ್ಗೆ ಹೂವು?
ಹಾಂ ಸಾಕು, ರಿಯಲ್ ಹೂವು ಇದೆ ಸ್ವಲ್ಪ.
ನನ್ನ ಔಟ್ಫಿಟ್. ಗೋವಿಶ್ಲು. ಸರಿ ಬನ್ನಿ ಪಾರ್ಲರ್ ಟೂರ್ ಮಾಡೋಣ.
So welcome to my beauty parlour.
ಯಾರ್?
ಸೊ ಹಿಂಗಿದೆ, ಇಲ್ಲಿ ಬಂದಿದ ತಕ್ಷಣ ಒಂದು ಫ್ಲವರ್ ಪಾಟ್ ಇದೆ, ಕುಚು ಕುಚು. ಸೊ ಇದು ಲಾಸ್ಟ್ ಇಯರ್ ತಾನೇ ತೊಗೊಂಡಿದ್ದು ನಾವು. ಮತ್ತು ಇಲ್ಲಿ ದೇವ್ರ ಮನೆ ಥರ ಹಿಂಗೆ ಇಟ್ಟಿರ್ತೀವಿ.
ಇರು.
ಒಳಗೆ ಬರಲಿ ಇರು.
ಹಾಂ,
ಆ್ಯಂಡ್ ಇಲ್ಲಿ ಇದು ಗ್ಲಾಸ್ ತೋರ್ಸಿಟ್ಟಿರ್ತಾರೆ. ಇಲ್ಲೆಲ್ಲ ದೇವ್ರು ಇಡ್ತೀವಿ. ಇವಾಗ ಸದ್ಯಕ್ಕೆ ಅಲ್ಲಿ ಇಟ್ಟಿದ್ದೀವಲ್ಲ. ಸೊ ಇಲ್ಲಿ ಕ್ಯಾಲೆಂಡರ್ ಬೇರೆ ಇದೆ, ಲಾಸ್ಟ್ ಇಯರ್ ಆ್ಯಕ್ಚುಲಿ. ಆಮೇಲೆ ಇಲ್ಲಿ ಈ ಥರ ಎಲ್ಲ ಇಟ್ಟವ್ರೆ. ಆ್ಯಂಡ್ ಸೊ ಇಲ್ಲಿ ಒಂದು ಚೇರ್ ಇದೆ, ಲೈಕ್ ಬೆಂಚ್ ಟೈಪ್, ಹಿಂಗೆ ಕುತ್ಕೊಳಕ್ಕೆ ಕಸ್ಟಮರ್ಸ್ ಅಕಸ್ಮಾತ್ ಏನಾದರೂ ಕೆಲಸ ಮಾಡ್ತಿದ್ರೆ ಇಲ್ಲಿ ಕುತ್ಕೊಂಡು ವೆಯ್ಟ್ ಮಾಡ್ತಾರೆ. ಆಮೇಲೆ ಇಲ್ಲೊಂದು ಫ್ರಿಜ್ ಇದೆ, ಇದು ಅಡುಗೆ ಫ್ರಿಜ್ ಅಲ್ಲ. ಇದ್ರೊಳಗಡೆ ಬಂದ್ಬಿಟ್ಟು ಬರೀ ಕ್ರೀಮ್ಸ್, ಆ ಥರ ನೇಲ್ ಪಾಲಿಶ್ ರಿಮೂವರ್ ಅದೆಲ್ಲ ಇದೆ.
ಕ್ರೀಮ್ಸ್
ಮತ್ತು ಇಲ್ಲಿ ಸ್ವಲ್ಪ ಗಲೀಜಾಗಿದೆ, ಆ್ಯಂಡ್ ಇಲ್ಲಿ ಈ ಥರ ಬ್ರಷಸ್ ಎಲ್ಲ ಇಟ್ಟಿರ್ತಾರೆ ಕೂದಲು ಬಾಚೋಕ್ಕೆ.
ಮೆಸ್ ಆಗಿದೆ.
ಈ ಸೈಡ್ ಎಂಟ್ರ್ ಆಗಿದ್ದು ಈ ಸೈಡ್ ಬಂದ್ಬಿಟ್ಟು ಇಲ್ಲಿ ಒಂದು ಥರ ಇದೆ, ಇಲ್ಲಿ ಕುತ್ಕೊಳಕ್ಕೆ ಕೂಡ ಇಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಇದು ಫೋನ್ ಹೋಲ್ಡರ್. ಆ್ಯಂಡ್ ಇಲ್ಲಿ ಮಮ್ಮಿಗೆ ಅಂತ ಇಲ್ಲಿ ಒಂದು ಕುಷನ್ ಥರ ಇಟ್ಟಿರ್ತಾರೆ. ಆ್ಯಂಡ್ ಆ್ಯಕ್ಚುಲಿ ಇಲ್ಲಿ ಸ್ವಲ್ಪ ಗ್ಲಾಸ್ ಥರ ಇದೆ, ಇಲ್ಲಿಂದ ಹಿಂಗೆ ಆಚೆ ಕಡೆ ನೋಡ್ತಾ ಇರ್ತಾರೆ ಏನು ಮಾಡ್ತಾರೆ ಅಂತ ಬೇರೆಯವರು.
ಇದು ಅಲ್ಲಿಂದ ಹೆಂಗೆ ಕಾಣುತ್ತೆ ಅಂತ ತೋರಿಸು. ಇಲ್ಲಿಂದ ಇಲ್ಲ ಫುಲ್ ಕಾಣುತ್ತೆ.
ನಾನು ಬಂದ್ರೂ ಇಲ್ಲಿಂದಾನೇ ನೋಡ್ತಾರೆ. ಆ್ಯಂಡ್ ಇಲ್ಲೆಲ್ಲ ಈ ಥರ ಇಟ್ಟವ್ರೆ. ಇದ್ರೊಳಗಡೆ ಲೈಕ್ ಹೇರ್ ಕಲರ್ ಅದೆಲ್ಲ ಐಟಮ್ಸ್ ಎಲ್ಲ ಇಟ್ಟಿದ್ದಾರೆ, ಸಿರಮ್ ಎಲ್ಲ. ಸೊ ಇದೆಲ್ಲ
ನೀರೇ ಆಡ್ದಿರ ತಂದಿದ್ದೀರಾ ಎರಡೂ? ಕಲರ್ಸ್ ತರಬೇಕಾಗಿತ್ತು.
ದೀಕ್ಷಾ ಎತ್ಕೊಂಡಿದ್ದು.
Shake, see which water comes.
ನಾನು ಹಂಗೆ ಎತ್ಕೊಂಡ್ಬಂದೆ.
No water coming.
So ಇಲ್ಲಿ ವಾಲ್ ಆಫ್ ಫ್ರೇಮ್ ಥರ ಎಲ್ಲ ಫೋಟೋ.
ಈ ಥರ ಮೇಕಪ್ ಮಾಡಿರೋದೆಲ್ಲ ಇಟ್ಟಿದ್ದಾರೆ. ಇದೆಲ್ಲ ನಮ್ಮ ಮಮ್ಮಿನೇ ಮೇಕಪ್ ಮಾಡಿದ್ದು.
ಹ್ಞೂ, ನನ್ನ ಐಡಿಯಾ.
ಸೊ ಇಲ್ಲಿ ನಾವು ಇನ್ನೊಂದು ಬೇರೆ ಪ್ರಿಂಟು ಮಾಡಿದ್ದೀವಿ, ಅದು ಹಾಕ್ಬೇಕು ಆದರೆ ಟೈಮ್ ಸಿಗ್ತಲ್ಲ. ಮತ್ತು ಇದು ಸ್ಫೂರ್ತಿ ಅಕ್ಕ. ಆ್ಯಂಡ್ ಸೊ ಇಲ್ಲಿ ಇದೆ ಇಟ್ಟಿರೋದು. ಇಲ್ಲಿ ಎರಡೆರಡು ದೊಡ್ಡದಾಗಿ ಮಿರರ್ ಇಟ್ಟಿದ್ದಾರೆ ನೋಡೋಕೆ. ಮತ್ತು ಚೇರು ಇಲ್ಲಿತ್ತು, ಈ ಚೇರ್ ಬಂದ್ಬಿಟ್ಟು ಇಲ್ಲಿರುತ್ತೆ, ಈ ಇಲ್ಲಿರೋ ಚೇರು ಅಲ್ಲಿರುತ್ತೆ.
ಆಮೇಲೆ ಈ ಚೇರು ಇಲ್ಲಿರುತ್ತೆ. ಹಾಂ,
ಸೊ ಇದು ಬಂದ್ಬಿಟ್ಟು ಇಲ್ಲಿರುತ್ತೆ.
ಹ್ಞೂ, ಗ್ರೇಪ್ಸ್.
ಅಲ್ಲಿ ಗ್ರೇಪ್ಸು ಬಂದಾಗೆಲ್ಲ ನಾನು ಅಕ್ಕ ತಗೋ ಗ್ರೇಪ್ಸ್ ತಿನ್ನು ಅಂತೆಲ್ಲ ಚಿಕ್ಕ ವಯಸ್ಸಲ್ಲಿ ಮಾಡ್ತಿದ್ದೆ. ಮತ್ತು ಇದು ಈ ಥರ ಫ್ಲವರ್ಸ್ ಇಟ್ಟಿದ್ದಾರೆ ಫೇಕ್. ಮತ್ತು ಅಲ್ಲಿದೆ, ನಾನು ಒಂದೊಂದ್ಸಲ ಭಯ ಆಗುತ್ತೆ ನೋಡಿದ್ರೆ.
ಆಮೇಲೆ ಈ ಕಡೆ
ಆಮೇಲೆ ಈ ಕಡೆ ಈ ಥರ ಇದೆ. ಮತ್ತು ಇಲ್ಲಿ ಹೇರ್ ಕಲರ್ ಶೇಡ್ಸ್.
ಗ್ಲಾಸ್,
ಆ್ಯಂಡ್ ಇಲ್ಲಿ ಒಂದು ಚಿಕ್ಕ ಮಿರರ್ ಟೈಪ್ ಇದೆ. Then ಇಲ್ಲಿ ಒಂದು ಚೇರ್ ಇಟ್ಟಿದ್ದಾರೆ.
ಇಲ್ಲೊಂದು ಚೇರ್ ಇದೆ.
ಸೊ ಬನ್ನಿ ಒಳಗಡೆ.
ಮತ್ತು ಆ ಚೇರ್ನ ಏನದು ರಿಪೇರ್ ಮಾಡ್ಸೋಣ ಅಂತಂದರೆ ಅವರು ದಿವಾಲಿ ಟೈಮಲ್ಲಿ ಜಾಸ್ತಿ ಇದಿರುತ್ತೆ, ಮಾಡೋಕ್ಕಾಗಲ್ಲ ಅಂದರು. ಸೊ ಹಬ್ಬ ಆದಮೇಲೆ ಬಂದು ಮಾಡ್ತಾರಂತೆ.
ಆ್ಯಂಡ್ ಸೊ ಇಲ್ಲಿ ಒಂದು ಚೇರ್ ಇದೆ, ಬನ್ನಿ ಒಳಗಡೆ ಹೋಗೋಣ. ಇಲ್ಲಿ ಆ್ಯಕ್ಚುಲಿ ಕರ್ಟನ್ ಹಾಕಿರುತ್ತೆ. ಓಕೆ, ಈಗ ಒಳಗಡೆ ಬರ್ತೀವಿ. ಸೊ ಇಲ್ಲಿ ಏನು ಗೊತ್ತಾ, ಇಲ್ಲಿ ಮಾರ್ಕೆಲ್ಲ ಮಾಡಿರೋದು ನನ್ನ ಹೈಟ್ ಆ್ಯಕ್ಚುಲಿ ಇದೆಲ್ಲ ಫುಲ್ ನನ್ನ ಹೈಟು.
ನೋಡಿ ಹೆಂಗೆ ಮಾಡಿದ್ದಾಳೆ
ನಾನು ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದು ಅಷ್ಟು ಉದ್ದ ಬೆಳೆದಿದ್ದೀನಿ. ಸೊ ಅವಾಗ ಇವೆಂಚುಲಿ ಇಷ್ಟು ಹೈಟ್ ಇದ್ದೀನಿ ನಂದು. ಇದು ರಾಂಗ್, ಇದು ರಾಂಗು ಇದು.
ಇವೆಂಚುಲಿ.
ಸೊ ಇಲ್ಲಿ ಒಳಗಡೆ ಎಂಟರ್ ಆಗಿದ ತಕ್ಷಣ ಇದಿದೆ. This is heater, ನೀರು ಬಿಸಿ ಮಾಡುತ್ತೆ,
ಹಾಂ, ಗೀಸರ್.
ಗೀಸರ್ ಅದು ನೀರು ಬಿಸಿ ಮಾಡುತ್ತೆ. ಮತ್ತು ಇಲ್ಲಿ ಕೆಳಗಡೆ ಡ್ರಮ್ ಇದೆ, ಯಾಕಂದರೆ ನೀರು ಸ್ಟೋರ್ ಆಗುತ್ತೆ. ಕರೆಕ್ಟಾ?
ಯಾ,
ನೀರು ಸ್ಟೋರ್ ಮಾಡ್ತಾರೆ. ಮತ್ತು ಇಲ್ಲಿ ಚಂದ್ರಿಕಾ ಇದೆ.
ಮತ್ತೆ ಅದು ಹೊಡೆದಾಕಿರೋದು ಬಂದ್ಬಿಟ್ಟು ದೀಕ್ಷಾನೇ.
ಯಾವುದು ಇದಾ?
ಹ್ಞೂ, ನೀನೇ ಹೊಡೆದಾಕಿದ್ದು.
ನಾನು ಹಿಂಗೆ ಹೊಡೆದಾಕ್ತೆ, ಏನು
ಏನೋ ಮಾಡಿದ್ಯಾ? ಸೊ ಇಲ್ಲಿ ಒಂದು ದೊಡ್ಡ ಮಿರರ್ ಇದೆ.
ಆ್ಯಂಡ್ ಸೊ ಇಲ್ಲಿ ವಾಶ್ ಬೇಷನು, ಕೂದಲು ತೊಳೆಯೋಕ್ಕೆ.
ಹ್ಞೂ, ಯಾ, ಫಸ್ಟೆಲ್ಲ ಈ ಥರನೇ ಮಿರರ್ ಎಲ್ಲ ಕಡೆ ಇದೆಲ್ಲ ಇತ್ತು, ಬಟ್ ಮಮ್ಮಿ ರಿನೋವೇಟ್ ಮಾಡಿಸಿದಾರೆ.
ಇಲ್ಲಿ ಕೂದಲು ತೊಳೆಯೋಕ್ಕೆ.
ಆಮೇಲೆ ಮೇಲ್ಗಡೆನೂ ನೋಡಿ, ಇದೆಲ್ಲ ಮಾಡಿಸಿದ ಮಮ್ಮಿನೇ.
ಅಲ್ಲಿ ಲೈಟು ಬರುತ್ತೆ, ಲಾಸ್ಟ್ ಹಾಕಿ ತೋರಿಸ್ತೀವಿ.
ಹಾಕ್ತೀವಿ ರೀ.
ಆ್ಯಂಡ್ ಇಲ್ಲಿ ಹಿಂಗೆ ಕುತ್ಕೊಂಡು ಹಿಂಗೆ ಮಲ್ಕೊಂಡು ಹಿಂಗೆ ಹ್ಯಾಂಡ್ ವಾಶ್ ಮಾಡೋದು.
Okay okay.
ಮತ್ತು ಇಲ್ಲೂ ಇದಿದೆ, ಸ್ವಲ್ಪ ಡಸ್ಟ್ಬಿನ್ ಇದೆ. ಆ್ಯಂಡ್ ಸೊ ಇಲ್ಲಿ ಬಂದಾಗ ಇದು ವ್ಯಾಕ್ಸಿನ್ ಅದೆಲ್ಲ ಮಾಡೋದು. ಸೊ ಇಲ್ಲಿ ಮಿರರ್ ಇದೆ ಮತ್ತು ಆ್ಯಂಡ್ this ಇದು ಏನಂದರೆ ಇದು ಮ್ಯಾಜಿಕ್ ಡಬ್ಬ, ಮೇಕಪ್ ಮ್ಯಾಜಿಕ್ ಡಬ್ಬ, ಮಸಾಲೆ ಡಬ್ಬ ಅನ್ನೋ ಥರ ಮೇಕಪ್ ಡಬ್ಬ ಅದು. ಮತ್ತು ಇಲ್ಲಿ oven ಏನಕ್ಕಿದೆ ಅಂತ, ಮತ್ತು ಇಲ್ಲಿ ಓವನ್ ಏನಕ್ಕಿದೆ ಅಂತ ಅನ್ಕೊಂಡಿದ್ರಾ?
And ಇಂಡಕ್ಷನ್ ಸ್ಟವ್. ಅದು ಓವನ್ ಅಲ್ಲ, ಅದು ಗುಬೆ
ಏನೋ ಒಂದು ಒಳಗಡೆ ಇದು
ಸಾಮಾನು.
ಮಗ್ಗು ಸಾಮಾನೆಲ್ಲ ಅದೆಲ್ಲ ಇಟ್ಟವ್ರೆ. ಬಗ್ಸ್ ಮಗ್ಗು, ಸ್ಪೂನು, ಚಾಕು ಎಲ್ಲ ಇಟ್ಟವ್ರೆ. ಏನಕ್ಕಂತ ಗೊತ್ತಿಲ್ಲ. ಯಾಕಂದರೆ ಅಕ್ಕ ಮುಂಚೆ ಎಲ್ಲ PUCಗೆ ಕಾಲೇಜ್ಗೆ ಹೋಗ್ತಿದ್ದಲ್ಲ, ಆವಾಗ ನಾನು ಮಮ್ಮಿ ಏನಾದರೂ ಮಾಡ್ಕೊಂಡು ಕಾಫಿ ಎಲ್ಲ ಕುಡಿತಿದ್ವಿ ಇಲ್ಲಿ. ಆ್ಯಂಡ್ ಸೊ ಇಲ್ಲಿ ಇದ್ದಿದ್ದ ಸ್ಟವ್ ಇದೆ ಅಷ್ಟೇ. ಆಮೇಲೆ ಇಲ್ಲೊಂದು ಬೆಡ್ ಇದೆ ಫೇಶಿಯಲ್ ಮಾಡೋಕ್ಕೆ. ಮತ್ತು ಇಲ್ಲಿ ಸ್ಟೀಮರ್ ಇದೆ, ನಾನು ಮುರಿದಾಕಿರೋದು.
<laughs>
ಆ್ಯಂಡ್ ಸೊ ಇದು ಈ ಥರ ಟ್ರೇ ಇದೆ, ಇದ್ರೊಳಗಡೆ ಐಟಮ್ಸ್ ಎಲ್ಲ ಇಡ್ತಾರೆ, ಕಾಟನ್ ಅದು ಇದು. ಆ್ಯಂಡ್ ಇಲ್ಲಿ ಇನ್ನೊಂದು ಬೆಡ್ ಇದೆ, ಇವಾಗ ಗಲೀಜಾಗಿದೆ, ಆದರೆ ಕ್ಲೀನಾಗೇ ಇರುತ್ತೆ. ಇವತ್ತು ಹಂಗೆ ಗಲೀಜು ಮಾಡಿದೀವಿ ಅಷ್ಟೇ. ಮತ್ತು ಒಂದು ಪಟಾಕಿ ಇದೆ ಇಲ್ಲಿ. ಆ್ಯಂಡ್ ಸೊ ಇಲ್ಲೆಲ್ಲ ಚೇರ್ ಇಟ್ಟಿದ್ದಾರೆ. ಆಮೇಲೆ ಇಲ್ಲಿ ಕುತ್ಕೊಂಡು ನಿಮಗೆ ಕಸ್ಟಮರ್ಗೆ ಫೇಶಿಯಲ್ ಮಾಡ್ತಾರೆ. ಇದು ಈ ಸೈಡ್.
ಮೇಲ್ಗಡೆ ಲೈಟ್ ಹಾಕಿದಾರೆ ನೋಡಿ ಮಮ್ಮಿ,
ಸೊ ಈ ಸೈಡ್ ನಾವು ಜಾಸ್ತಿ ಯೂಸ್ ಮಾಡೋದು, ಈ ಸೈಡ್ ಜಾಸ್ತಿ ಯೂಸ್ ಮಾಡಲ್ಲ. ಇಲ್ಲಿ ಎರಡು ಎರಡು ಕಸ್ಟಮರ್ ಬಂದರೆ ಅಕ್ಕ ಇಲ್ಲಿ ಮಾಡ್ತಾರೆ, ಮಮ್ಮಿ ಇಲ್ಲಿ ಮಾಡ್ತಾರೆ. ಸೊ ಅಷ್ಟೇ ನಮ್ಮ ಪಾರ್ಲರ್ ಟೂರ್. ಇಲ್ಲಿ ಮೇಲೆ ಲೈಟ್ ಹಾಕಿ ತೋರಿಸ್ತೀನಿ ನಿಮಗೆ.
ಹಾಕಿದಾರೆ ಕಣೆ
ಹೌದಾ?
ನೋಡಿ, ಬ್ಲೂ ಆ್ಯಂಡ್ ಯಾ.
ಗೋಲ್ಡ್.
ಎಲ್ಲ ರೆಡಿ ಆಗಿದೆ. ಪಾರ್ಲರ್ ಟೂರ್ ಕೂಡ ನೋಡಿದ್ರಿ ನೀವು. ಇವಾಗ ನಾವು ರಂಗೋಲಿ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ ತೋರಿಸ್ತೀವಿ ಯಾವ್ದು ಹಾಕ್ತೀವಿ ಅಂತ. ದೀಕ್ಷಾ ಸರ್ಚ್ ಮಾಡ್ತಿದ್ದಾಳೆ.
ಬರುತ್ತೆ.
ತುಂಬ ಸಿಂಪಲ್ ಆಯಿತು ಅಂತ ಅನಿಸುತ್ತೆ.
ಇದೇ ಸಖತ್ತಾಗಿರೋ,
ನಮ್ಮ ಮಮ್ಮಿ ಹೊಸ್ದಾಗಿ ಐಡಿಯಾ ಬಂದಿದೆ, ರಂಗೋಲಿ ಚಾನಲ್ ಓಪನ್ ಮಾಡೋಣ ಅಂತ.
ಸಾಕಲ್ಲ ಇಷ್ಟು?
ನೋಡಿ ಎಷ್ಟು ಚೆನ್ನಾಗಿ ಹಾಕೋರೆ. Wow, nice nice nice.
ಸಖತ್ತಾಗಿದೆ.
ಅಲ್ಲೂ ಹಾಕ್ತವ್ರೆ ಗೈಸ್. ನೋಡಿ ನದಿ ಹರಿತಾ ಇದೆ.
ಅಲ್ಲಿ ತುಂಬಾ ಜೋರಾಗಿ ಮಳೆ ಬರ್ತಾ ಇದೆ.
ಆ್ಯಂಡ್ ಇಲ್ಲೊಂದು ನದಿ.
ಚಾಕ್ ಪೀಸ್ ಅದೇ ಮಾಡ್ಕೊಂಬ ಇನ್ನೊಂದಷ್ಟು.
ಚಾಕ್ ಪೀಸ್ ಒದ್ದೆ ಅಂತ ಮಾಡ್ಕೊಂಬ.
ನಾನು ಅಕ್ಕ ಸೇರಿ ಅದನ್ನೆಲ್ಲ ಕಲರ್ ಫಿಲ್ ಮಾಡಿದ್ವಿ. ಹೆಂಗಿದೆ? ಇಲ್ಲೆಲ್ಲ ಮಮ್ಮಿ ಇದು ಹಾಕಿರೋದು.
ಬಿಡು.
ಇಡು. ಆಯುಧ ಪೂಜೆ ಮಾಡ್ತಾ ಇದ್ದೀವಿ ಗಾಯ್ಸ್. ಮಮ್ಮಿ ಆಯುಧಗಳು.
ಹ್ಞೂ. ಏಯ್, ಸಾಕು ಸಾಕು.
ಮಮ್ಮಿ, ನಮ್ಮ ಬುಕ್ಸ್ ಎಲ್ಲ ಪೂಜೆ ಮಾಡಲ್ವಾ ಮಮ್ಮಿ?
ಅದೆಲ್ಲ ಅಂಗಡಿ.
ನಮ್ಮ ಫೋನು.
ಫೋನ್ ಮಾಡಿಬಿಟ್ಟು ಇಟ್ಬಿಡು, ಯೂಸ್ ಮಾಡಬಾರ್ದು.
Because we are vloggers ಅಲ್ವಾ, ಅದಕ್ಕೆ ಫೋನ್ ಆಯುಧ ಪೂಜಾ.
ಇದು tripod.
Tripod, ring light.
ವಾಸ್ತುಪುರುಷಾಯ ವಿದ್ಮಹೆ ಭೂಮಿಪುತ್ರಾಯ ಧೀಮಹಿ ತನ್ನೋ ವಾಸ್ತು ಪ್ರಚೋದಯಾತ್. ಓಂ ತತ್ಪುರುಷಾಯ ವಿದ್ಮಹೆ ಮಹಾದೇವಾಯ ಧೀಮಹಿ ತನ್ನೋ. ಓಂ ಲಕ್ಷ್ಮೀ ನಮಃ, ಓಂ ಲಕ್ಷ್ಮೀ ನಮಃ, ಓಂ ಲಕ್ಷ್ಮೀ ನಮಃ. ಓಂ ಸರಸ್ವತಿ ನಮಃ, ಓಂ ಸರಸ್ವತಿ ನಮಃ, ಓಂ ಸರಸ್ವತಿ ನಮಃ. ಓಂ ವೆಂಕಟೇಶ್ವರ ಓಂ ಶ್ರೀನಿವಾಸ ನಮಃ, ಓಂ ಗೋವಿಂದ ನಮಃ. ಓಂ ಸುಬ್ರಹ್ಮಣ್ಯ ಸ್ವಾಮಿ ನಮಃ, ಓಂ ಸುಬ್ರಹ್ಮಣ್ಯ ಸ್ವಾಮಿ ನಮಃ, ಓಂ ಸುಬ್ರಹ್ಮಣ್ಯ ಸ್ವಾಮಿ ನಮಃ. ಓಂ ಸುದರ್ಶನ ನಮಃ, ಓಂ ಸುದರ್ಶನ ನಮಃ, ಓಂ ಸುದರ್ಶನ ನಮಃ. ಓಂ ಗಣೇಶಾಯ ನಮಃ, ಓಂ ಗಣೇಶಾಯ ನಮಃ, ಓಂ ಗಣೇಶಾಯ ನಮಃ. ಓಂ ಶ್ರೀ ಸಾಯಿನಾಥ ನಮಃ, ಓಂ ಶ್ರೀ ಸಾಯಿನಾಥ ನಮಃ, ಓಂ ಶ್ರೀ ಸಾಯಿನಾಥ ನಮಃ.
Today close. Tomorrow.
ಲಾಂಛನ.
ಏನು ಮಾಡಿಕ್ಕು? ಸ್ಮಾಲ್ ಡಿಕ್ಕು.
ಲಕ್ಷ್ಮೀ ಒಳಕ್ಕೆ ಚಪ್ಪಲಿ ಎಲ್ಲ ಬಿಟ್ಟು.
ಯಾವತ್ತು
ಈಗ ಲಾಸ್ಟ್ ಇಡ,
ಲಾಸ್ಟಾ?
ಇದೇ ಥರ ಇಡ. ಹ್ಞೂ ಸಾಕು. ಪೂಜೆ ಮಾಡ್ತೀನಿ ಬರ. ಪೂಜೆ ಆಯಿತು,
ಏನು 2 ನಿಮಿಷದಲ್ಲಿ ಗಂಟೆ ಗೊತ್ತೆ?
2 ನಿಮಿಷ ಆಯಿತು.
ಆನ್ ಮಾಡು.
ಸಾಕಾ?
ನಾವ್ ಯಾವಾಗ್ಲೂ ಇದ್ರ ಮೇಲೆ ಇಟ್ಕೊಂತೀವಿ.
ಇದ್ರ ಮೇಲಲ್ಲ, ಇದ್ರ ಮೇಲೆ.
ಇವಾಗ ನಮ್ಮ ಪೂಜೆ ಮುಗ್ದಿದೆ. ಇನ್ನ ದೀಕ್ಷಾ ತಿಂತಾನೆ ಇದ್ದಾಳೆ ಅವಾಗ್ಲಿಂದ. ಬಾ ಪಟಾಕಿ ಹೊಡಿಯೋಣ ಅಂತ ಕೇಳ್ತಿಲ್ಲ ನೋಡು ತಿರ್ಗಾ. ನಾನು ವಿಡಿಯೋ ಮಾಡ್ತಿದ್ದೀನಂದ್ರೆ. ಸೊ ಇವಾಗ ಬನ್ನಿ ಪಟಾಕಿ ಹೊಡಿಯೋಣ.
A few moments later.
ಬೆಂಕಿ ಬಿದ್ದರೆ ಅಂಟ್ಕೊಳ್ಳೋದು ಬಿಡು, ನೀವು ಎಕ್ಸ್ಪೀರಿಯನ್ಸ್ ಆಯ್ತು, ಏನಾಗಿಲ್ಲ ಬಿಡು.
ದೀಕ್ಷಾ ದೀಕ್ಷಾ ಅಳ್ತಾ ಇದೆಯಾ ದೀಕ್ಷಾ?
ನೀನು ಅಳ್ಳೋದು ಹಾಕೋ ಅವಳಿಗೆ.
ಅದು ತೋರಿಸ್ತೀನಿ ಅದು. ಅಯ್ಯೋ ಮತ್ತೆ
ಅಲ್ಲೋಡು ಹೆಂಗ ಅಂಟ್ಕೊಂತು.
ಉಲ್ಟಾಕ್ ಸಡ್ಡ ಉಲ್ಟಾಕು.
ಪೇಪರ್ ಪೇಪರ್
ಏ ಸರ ಪಟಾಕಿ ಇನ್ನ ಹಂಗೆ ಇದೆ.
ಇವಾಗ ಹೊಡೆಯುತ್ತೆ ಇವಾಗ. ಅನ್ಸ್ಬಿಡಿ ಹೋಗ್ಲಿ ಸುಮನ್, ಸುಮನ್ ಅನ್ಸ್ಬಿಡಿ ಹೇಳ್ತೀನಿ, ಸೆಂಟರ್ ಇತ್ತು.
ಏ ಕೈಯಲ್ಲಿ ಮುಟ್ಬೇಡ, ಬಾಯ್ ಕಡೆ.
ಹಾಂ
ಇಲ್ಲಿ ಇಲ್ಲಿಡಪ್ಪ, ಈ ಕಡೆ ಆಮೇಲೆ ಅದೆಲ್ಲ.
ಗಾಯ್ಸ್ ಇಲ್ಲಿ ಫುಲ್ಲು ಇಲ್ಲೆಲ್ಲ ಬೆಂಕಿ ಹತ್ಕೊಂಡ್ಬಿಡ್ತು, ಮಮ್ಮಿ ಮೇಲೆಲ್ಲ ಬಂದ್ಬಿಡ್ತು. ಬಾಕ್ಸ್ ಇಟ್ಟಿದ್ವಾ, ಅಲ್ಲಿಂದ ದೀಪ ಇಂದ ಹಿಂಗೆ ಅಂಟ್ಸ್ಕೊಂಡ್ಬಿಟ್ಟು ಇಲ್ಲಿ ಹಾಕಿದ್ಲು, ಫುಲ್ ಹತ್ಕೊಂಡ್ಬಿಡ್ತು. ದೀಕ್ಷಾ ಅಳ್ತಾ ಇದ್ದಾಳೆ ಪಾಪ. ಆಯ್ತು ಬಿಡು, ಅಳ್ಬೇಡ ಬಿಡು, ಆಯ್ತು. ಏನಕ್ಕೆ ಅಳ್ತಿದ್ಯಾ ಅಷ್ಟೊಂದು? ಅದಕ್ಕೆ ಅಲ್ಲಿ
ಆ ಸೈಡ್ ಹೆಂಗ್ ಹೋಗ್ತೀಯ ನೀನು? ಈ ಸೈಡ್ ತಾನೇ ಬರ್ಬೇಕು. ಇಲ್ಲಿ ದೀಪ ಇಟ್ಟಿದ್ದು ತಾನೇ.
ನಾವು ಅಷ್ಟ್ ಸತಿ ಹೇಳಿದೀವಿ, ಈ ಸೈಡ್ ತೆಗಿ, ಈ ಸೈಡ್ ಹತ್ಕೋ ಅಂತ.
ಹಾ, ಹೋಗಿ ಹೋಗಿ ಆ ಮೂಲೆಗೆ ಹೋಗುತ್ತೆ.
ಅವಳು ಹಿಂಗ ಅನ್ಕೊ.
ಆಯ್ತು ಬಿಡಿ, ಇನ್ನೇನು ಮಾಡ್ತೀಯ?
ಆಯ್ತು ಬಿಡು, ಅಳ್ಬೇಡ.
ಮೂಸ್ ಕಡ್ಡಿ ಫಾಸ್ಟ್
ನೀವೇನಂటే ಏನೇನೋ ಹೇಳ್ತಾ ಇದ್ದೀರಾ ತೆಲುಗುನಲ್ಲಿ.
ಬಚ್ಚಿಟ್ಲಲ್ಲ ಎಲ್ಲ ಪಟಾಕಿ. ಅಡ್ಡಾಸೆ ಹೊಡಿತೀನಿ, ಅಡ್ಡಾಸೆ ಹೊಡಿತೀನಿ ಅಂತ
ನೆಕ್ಸ್ಟ್ ಇನ್ನೊಂದು ಬಾಕ್ಸ್ ಬೇಕಾ ಪಟಾಕಿ?
ಇದೆಯಂತೆ ಮನೆಯಲ್ಲಿ.
ನನ್ ಫ್ಲವರ್ ಪಾಟ್ ಹೊಡೆದಿಲ್ಲ.
ನೋಡಿದ್ರೆ ಆಗೋಯ್ತು. ನೆಕ್ಸ್ಟ್ ಎಲ್ಲಿದೆ? ಎಲ್ಲಿ ಕಣ್ ಕಾಣುತ್ತಾ?
ಮಮ್ಮಿ ಎಲ್ಲ ಹೇಳೋದು.
ಹಾಕೋ ಕೈ ಮೇಲೆ ಸುಟ್ಕೋ.
ಸಮಾಧಾನ ಆಗಲ್ಲ.
ದೀಕ್ಷಾ, ಆಯ್ತು ಬಿಡು.
ಫುಲ್ ಡ್ರೆಸ್ ಎಲ್ಲ ಇದಾಯ್ತು. ಏನಿದೆಲ್ಲ?
ಸುಟ್ಟಿರೋದೆ.
ಅನ್ಸು ಅನ್ಸು, ಕಮಾನ್ ಅನ್ಸ್.
ಸೊ ಹೇ ಗಾಯ್ಸ್, ಇವಾಗ ಟೈಮ್ ಬಂದ್ಬಿಟ್ಟು 9:30 ಆಗ್ತಿದೆ. ಸೊ ನಾಳೆ ಅಕ್ಕ ಬರ್ಡೇ ಕೂಡ. Happy birthday in advance. Ayyappa, so sorry, happy birthday cupcake. So ಇವಾಗ ನಾವು ಪೋಸ್ಟ್ ಮಾಡ್ತಿದ್ವಿ.
ಆ್ಯಕ್ಚುಲಿ ಏನಾಯಿತು ಅಲ್ಲ, ಹೇಳ್ ಗೊತ್ತಾಯ್ತಲ್ಲ.
ಹೆಂಗಿತ್ತು ಪಟಾಕಿ? ಡಬಲ್ ಡಮಾಕ.
ನಾಚಿಕೆ ಇಲ್ಲ ನಿಮಗೆ? ಅಳ್ತಿದ್ದೆ.
ಅದು 2 in 1 offer.
ಅಳ್ತಾ ಇದ್ಲು ಗೈಸ್ ಇಷ್ಟೊತ್ತು, ಇವಾಗ ನೋಡಿ. ಸೊ ನಾವು ಎಂಡ್ ಮಾಡೋದು ಮರ್ತೋಗಿದ್ವಿ, ಸೊ ಅದಕ್ಕೆ ಎಂಡ್ ಮಾಡೋಣ ಅಂತ ಬಂದಿದ್ವಿ. Hope you like this video.
So make sure to like, share, comment and subscribe. Keep waiting till next vlog.
Waiting till our next vlog. Bye.
Bye.